ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಇವತ್ತು ಶುಭ ದಿನ ಅಂದ್ಕೊಂಡೆ ನಾವು ಕೆಲಸವನ್ನು ಸ್ಟಾರ್ಟ್ ಮಾಡೋಣ. ಸೊ ನೋಡಿ, ನನಗೆ ಸ್ವಲ್ಪ ಬೆಳಗ್ಗೆ ಬೆಳಗ್ಗೆನೇ ಗಂಟ್ಲು ಹಿಡಿದಿತ್ತು, ಹಾಗಾಗಿ ನಾನು ಸ್ವಲ್ಪ ಶುಂಠಿ ಹಾಕ್ಕೊಂಡು ಚಹಾ ಮಾಡಿಕೊಂಡೆ. ಸೊ ಇವಾಗ ಚಾಪತ್ತಿ ಹಾಕಿನಿ, ಇವಾಗ ಶುಗರ್ ಕೂಡ ಹಾಕ್ತಾಯಿದ್ದೀನಿ ನೋಡಿ. ನಿಮಗೆ ಎಷ್ಟು ಶುಗರ್ ಬೇಕೋ ಅಷ್ಟು ಶುಗರ್ ಕೂಡ ಹಾಕಿ, ಆಮೇಲೆ ಅದು ಸ್ವಲ್ಪ ಕುದೀತಾ ಇರುವಾಗೆ ಶುಂಠಿ ಕೂಡ ಹಾಕಿ. ಸೊ ಶುಂಠಿ ಹಾಕಿ ಚಹಾ ಕುಡಿಯೋದ್ರಿಂದ ನಿಮಗೆ ಬೆಳಗ್ಗೆ ಬೆಳಗ್ಗೆ ಗಂಟ್ಲು ಹಿಡಿದಿರ್ತದೆ. ಯಾಕೆಂದರೆ ಕ್ಲೈಮೇಟ್ ಇವಾಗ ಯಾವಾಗಲೂ ಕೋಲ್ಡೇ ಇದೆ, ಹಾಗಾಗಿ ನೀವು ಶುಂಠಿ ಹಾಕಿ ಚಹಾ ಕುಡಿಯೋದ್ರಿಂದ ನಿಮಗೆ ಗಂಟ್ಲು ಹಿಡಿದಿದ್ದೆಲ್ಲ ಹೋಗುತ್ತೆ. ಸೊ ನಾನು ಶುಂಠಿ ಹಾಕ್ಕೊಂಡು ಚಹಾ ಕುಡಿದೆ, ಅದಕ್ಕೆ ಇವಾಗ ಹಾಲು ಹಾಕ್ತಾಯಿದ್ದೀನಿ ನೋಡಿ. ಸೊ ಹಾಲು ಹಾಕಿ ತನ್ ಕುದೀತಾ ಇರುವಾಗ ಅದು ತಂತಾನೇ ಕುದೀತಾ ಇರುತ್ತೆ. ಸೊ ನೀವು ಲೋ ಫ್ಲೇಮಲ್ಲಿ ಇಟ್ಟು ಚಹಾವನ್ನು ಕುದಿಸಿದ್ರೆ ತುಂಬ ಅಂದರೆ ತುಂಬ ಟೇಸ್ಟ್ ಆಗುತ್ತೆ ನೋಡಿ. ಇವಾಗ ಚಹಾ ಕುದೀತಾ ಇದೆ. ಸೊ ಈ ಕುದೀತಾ ಇರುವ ಚಹಾನ ಬಿಸಿ ಬಿಸಿ ಇರುವಾಗೆ ಕುಡಿಯೋದೇ ಚೆನ್ನಾಗಿ. ಸೊ ನಾನು ಬಿಸಿ ಬಿಸಿ ಇರುವಾಗೆ ಕುಡಿತಾ ಇರ್ತೀನಿ ಚಹಾ ಯಾವಾಗಲೂ. ಸೊ ನೋಡಿ, ನಾನು ಚಹಾ ಕುಡಿಯೋದಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಚಹಾ ಕುಡಿಯೋಣ ಬನ್ನಿ ಎಲ್ಲರೂ. ಸೊ ಹಾಗೆ ಏನು ಮಾಡ್ತಾ ಇದ್ದೆ ಅಂದರೆ, ನಾನು ಅಡುಗೆಗೆ ಪ್ರಿಪೇರ್ ಮಾಡ್ತಾ ಇರುವಾಗ ಈ ಚಟಿಮಿ ಅನ್ನೋ ಬೆಕ್ಕ ಏನು ಮಾಡ್ತದೆ, ತನಗೆ ಹಸಿವಾಗಿತ್ತು. ಸೊ ತನಗೆ ಹಸಿವು ಆದಾಕ್ರೆ ಈ ಥರ ಬಂದು ಅದು ನಮಗೆ ರಮಿಸ್ತದೆ ನೋಡಿ, ಯಾವ ಥರ ರಮಿಸ್ತಾ ಇದೆ ಅಂತಂದು. ಆಮೇಲೆ ನಾನು ಸ್ವಲ್ಪ ಹಸಿವಾಗಿತ್ತು, ಹಾಗಾಗಿ ಸ್ವಲ್ಪ ಸಲಾಡ್ಗಳನ್ನು ಕೂಡ ತಿಂದೆ. ಆ್ಯಪಲ್ ಹಾಗೂ ದಾಳಿಂಬೆನೂ ಎರಡೂ ಕೂಡ ಬೆಳಗ್ಗೆ ತಿನ್ನೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಸೊ ಹಾಗಾಗಿ ನಾನು ಬೆಳಗ್ಗೆ ಎದ್ದ ತಕ್ಷಣ ಏನಾದರೂ ಒಂದು ಫ್ರೂಟ್ಸ್ ತಿಂತೀನಿ. ಸೊ ತಿಂದ ತಕ್ಷಣ ಇವತ್ತು ಹೇಗಾದರೂ ಮಂಗಳವಾರ ಆಗಿತ್ತು, ಹಾಗಾಗಿ ನಾನು ಏನು ಮಾಡಿದೆ, ಕಾಯಿಪಲ್ಯ ಕೂಡ ತರಬೇಕಾಗಿತ್ತು. ಮನೆಯಲ್ಲಿ ಕಾಯಿಪಲ್ಯ ಏನೂ ಇರಲಿಲ್ಲ, ಹಾಗಾಗಿ ನಾನು ಕಾಯಿಪಲ್ಯ ತರಕ್ಕೆ ಹೋದೆ. ಸೊ ನೋಡಿ, ಇಲ್ಲಿ ನಮ್ಮ ಮನೆಯ ಪಕ್ಕದಲ್ಲಿ ನಡಿ ನಡೀತದೆ ಇದು ಕಾಯಿಪಲ್ಯ. ಅಲ್ಲಿ ಮೆಣಸಿನ್ಕಾಯಿ, ಸೋರೆಕಾಯಿ, ಹಾಗೆ ಬದನೆಕಾಯಿ, ಚೌಳಿಕಾಯಿ ಎಲ್ಲ ಥರ ಕಾಯಿಪಲ್ಯ ಬಂದಿರುತ್ತೆ. ಸೊ ನಾನು ಏನು ಮಾಡಿದೆ ಅಂದರೆ, ಸ್ವಲ್ಪ ಉಳ್ಳಾಗಡ್ಡಿ, ಪಾಲಕ ಹಾಗೂ ಪುದೀನ ಆಗಿರ್ಬೋದು, ಸಬ್ಬಸಿಗೆ ಆಗಿರ್ಬೋದು, ಕೊತ್ತಂಬರಿ, ಆಮೇಲೆ ಮೆಂತ್ಯ ಇಷ್ಟೆಲ್ಲ ತಗೊಂಡೆ. ಇವತ್ತು ಹಾಗೆ ಹೇಗಾದರೂ ನಾಳೆ ಎಳ್ಳಮಾವಾಸ್ಯೆ ಅಲ್ವಾ, ಹಾಗಾಗಿ ನಾನು ಸಜ್ಜೆ ರೊಟ್ಟಿ ಕೂಡ ಮಾಡಿಕೊಂಡೆ. ಸೊ ಮೇನ್ ಎಳ್ಳಮಾವಾಸ್ಯೆಗೆ ಸಜ್ಜೆ ರೊಟ್ಟಿನೇ ಬೇಕಾಗಿರೋದು, ಹಾಗಾಗಿ ನಾನು ಸಜ್ಜೆ ರೊಟ್ಟಿ ಕೂಡ ತಳಾಗಿ ಮಾಡಿಕೊಂಡೆ. ಆಮೇಲೆ ಎಳ್ಳಮಾವಾಸ್ಯೆ ಇದರಿಂದ ಇದೊಂದು ಕಾರಣ ಕಾರ್ ವಾಶ್ ಕೂಡ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಹೊಳಿತಾ ಇದೆ, ನನಗೆ ತುಂಬ ಇಷ್ಟ ಆಯಿತು ಕೂಡ. ನೋಡಿ ಎಷ್ಟು ಚೆನ್ನಾಗಿ ಹೊಳಿತಾ ಇದೆ ಕಾರ್ ಅಂತ ಕಾರ್ ಕೂಡ ವಾಶ್ ಮಾಡಿದೆ. ಸೊ ನೀವು ಜೀವನದಾಗ ಏನು ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು, ಆ ದೇವ್ರು ಯಾವಾಗಲೂ ನಿಮಗೆ ಒಳ್ಳೆಯದನ್ನೇ ಬಯಸೋದು. ಸೊ ನೀವು ಯಾವಾಗಲೂ ಕೆಟ್ಟವರಿಗೂ ಕೂಡ ಒಳ್ಳೆಯದನ್ನು ಬಯಸೋದನ್ನು ಕಲಿಯಿರಿ. ತುಂಬ ಅಂದರೆ ತುಂಬ ಚೆನ್ನಾಗಿರಲಿ ನಿಮ್ಮದು ಜೀವನ. ಸೊ ಆ ದೇವರು ಕೂಡ ಒಳ್ಳೇದು ಮಾಡಲಿ. ಸೊ ಸೋಲು ಗೆಲುವು ಲೈಫಲ್ಲಿ ಇದ್ದೇ ಇರು ಇದ್ದೇ ಇರುತ್ತೆ. ಹಾಗಾಗಿ ನೀವು ಒಂದಲ್ಲ ಒಂದು ದಿನ ಗೆಲ್ಲೇ ಗೆಲ್ತೀವಿ ಅನ್ನೋದು ಒಂದು ಸ್ವಲ್ಪ ಛಲ ಇರಬೇಕು. ಸೊ ನಿನ್ನೆ ವಿಡಿಯೋ ಹಾಕಿದ್ದಲ್ವ, ಅದ್ರೊಳಗೆ ಸಸಿ ಯಾವ ಥರ ಕಾಣ್ತಾಯಿದ್ದು, ಇವಾಗ ಯಾವ ಥರ ಕಾಣ್ತಾಯಿದೆ ಅಂತ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಪ್ಲೀಸ್. ನೋಡಿ, ನಿನ್ನೆಕ್ಕಿಂತ ಸ್ವಲ್ಪ ನನಗೆ ಚಿಕ್ಕದಾಗಿ ಅನಿಸ್ತಾ ಇದೆ, ಹಾಗಾಗಿ ತುಂಬ ಅಂದರೆ ತುಂಬ ಖುಷಿ ಆಯಿತು ನೋಡಿ.
ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಆಮೇಲೆ ಆದಷ್ಟು ಶೇರ್ ಕೂಡ ಮಾಡಿ. ಎಲ್ಲರೂ ಬಂದು ಎಲ್ಲ ವಿಡಿಯೋ ಫುಲ್ಲಾಗಿ ನೋಡಿ, ಚೆನ್ನಾಗಿರುತ್ತೆ ನನ್ನ ವಿಲಾಗ. ನೋಡಿ, ಹೂವು ಕೂಡ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ ಅಂತಂದು. ಆಮೇಲೆ ನಾವು ತಿಪ್ಪರಿಕೆ ಗಿಡ ಕೂಡ ಹಚ್ಚಿದ್ವಿ. ನೋಡಿ, ಕಾಯಿ ಕೂಡ ಎಷ್ಟು ಚೆನ್ನಾಗಿ ಆಗಿದೆ ಅಂತ ನೋಡಿ. ಈ ತಿಪ್ಪರಿಕೆಯಿಂದ ನೀವು ಪಲ್ಯ ಕೂಡ ಮಾಡ್ಬೋದು, ಹಾಗೆ ನೀವು ಬಜ್ಜಿ ಕೂಡ ಮಾಡ್ಬೋದು. ಬಜ್ಜಿ ಅಂತೂ ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ತಿಪ್ಪರಿಕೆ ಅಂತ. ಇದು ತುಂಬ ಅಂದರೆ ತುಂಬ ದೊಡ್ಡದಾಗಿ ಹಬ್ಬಿದೆ ನಮ್ಮ ಮನೆಯ ಮುಂದೆ. ತುಂಬ ಚೆನ್ನಾಗಿ ಆಗಿದೆ ಕಾಯಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.